ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. For the very first time ಯಾರೆಲ್ಲ ನಮ್ಮ ಯೂಟ್ಯೂಬ್ ವಾಹಿನಿ ನೋಡ್ತಾ ಇರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಗೆಸ್ಟ್ ಟೀಚರ್ಸ್ಗೆ ಸಂಬಂಧಪಟ್ಟಂತ ಒಂದು ಅಪ್ಡೇಟ್ ಇದು. ಅಂದರೆ ಅವರ ಎರಡು ತಿಂಗಳ ಒಂದು ವೇತನ ಬಿಲ್ ರೆಡಿ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂತ ಒಂದು ಜ್ಞಾಪನಾ ಪತ್ರ ಬಿಡುಗಡೆ ಆಗಿದೆ. ಸೊ ನಮಗೆ ಯಾವ್ಯಾವ ತಾಲೂಕಿನ ಮಾಹಿತಿಗಳು ಅತಿಥಿ ಶಿಕ್ಷಕರ ವೇತನಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಬರುತ್ತೋ ಸೊ ಅದರ ಒಂದು ಆಧಾರದ ಮೇಲೆ ನಿಮಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ಪ್ರಯತ್ನ ಅಷ್ಟೇ. ಸೊ ಈಗ ನಮಗೆ ಸಿಕ್ಕಿರ್ತಕ್ಕಂಥ ಮಾಹಿತಿ ಬಂದು ಸೊ ನಂಜನಗೂಡಿಂದ ಬಂದಿರತಕ್ಕಂಥ ಸುದ್ದಿ ಇದು, ಜ್ಞಾಪನಾ ಪತ್ರ ಬಿಡುಗಡೆ ಆಗಿದೆ. ಸೊ ನೋಡಿ, ಇಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, Mini vidhansoudha, Nanjangud ಅಂತ ಇದೆ. ಆಕ್ಚುಲಿ ಇಪ್ಪತ್ತೈದು ಏಳು ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಕಳೆದ ತಿಂಗಳೇ ಸರ್ಕ್ಯುಲರ್ ಪ್ರಿಪೇರ್ ಮಾಡಿದ್ದಾರೆ, ಬಟ್ ಇವಾಗ ಅದನ್ನು ಡಿಸ್ಕ್ಲೋಸ್ ಮಾಡಿದ್ದಾರೆ. ಈ ಸಬ್ಜೆಕ್ಟ್ ಏನು ಹೇಳಿದ್ದಾರೆ, ಈಗ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರತಕ್ಕಂಥ ಅತಿಥಿ ಶಿಕ್ಷಕರ ಗೌರವಧನ ಪಾವತಿಸುವ ಬಗ್ಗೆ ಅಂತ ಇದೆ ಈಗ. ಸೊ ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಾಗೆ ಮುಂಚೆ ಒಂದು ವಿಡಿಯೋದಲ್ಲಿ ಹಾಜರಾತಿ ಪ್ರಮಾಣ ಪತ್ರವನ್ನ ಏನ್ ಕೇಳಿದ್ರು ಅದ್ರ ಬಗ್ಗೆ ನಿಮಗೆ ವಿಡಿಯೋನ ಮಾಡಿ ಹೇಳಿದ್ದೆ. ಈಗ ಗೌರವಧನವನ್ನ ಪಾವತಿ ಮಾಡಲಿಕ್ಕೆ ಸೊ ಸರ್ಕ್ಯುಲರ್ ಬಿಡುಗಡೆ ಮಾಡಿದ್ದಾರೆ. ನೋಡೋಣ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತ ಒಂದು ಕಂಟೆಂಟ್ ಏನಿದೆ ಅಂತ. ಮೇಲ್ಕಂಡ ವಿಚಾರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲು ಅಂದ್ರೆ ಪ್ರೆಸೆಂಟ್ ಇಯರು, ಈ ಸಾಲಿಗೆ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರ್ತಕ್ಕಂಥ ಅತಿಥಿ ಶಿಕ್ಷಕರಿಗೆ ಗೌರವಧನ ಪಾವತಿಸುವ ಸಂಬಂಧ ಜುಲೈ ಎರಡ್ ಎರಡ್ ಸಾವಿರದ ಇಪ್ಪತ್ತೈದರ ಮಾಹಿಯವರೆಗೆ ಹಾಜರಾತಿ ಪ್ರಮಾಣ ಪತ್ರವನ್ನು ಪಡೆದು ವೇತನ ಬಿಲ್ಲನ್ನು ಸಿದ್ಧಪಡಿಸಲಾಗಿದೆ. ನೋಡಿ, ಜೂನಿಂದ ಜುಲೈ ಎರಡ್ ಸಾವಿರದ ಇಪ್ಪತ್ತೈದು, ಯಾಕೆಂದ್ರೆ ಕೆಲವರೆಲ್ಲ ಜೂನ್ ಐದನೇ ತಾರೀಕಿಂದ ಹೋಗಿರ್ತಾರೆ, ಕೆಲವರು ಜೂನ್ ಟೆನ್ನಿಂದ ಹೋಗಿರ್ತಾರೆ, ಕೆಲವರು ಜೂನ್ ನಾಲ್ಕನೇ ತಾರೀಕಿಂದ ಹೋಗಿರ್ತಾರೆ. ಸೊ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅದು. ಸೊ ಹಾಗಾಗಿ ಜೂನ್ನಿಂದ ಜುಲೈ ಎಂಡ್ ತನಕ ಸೊ ಹಾಜರಾತಿ ಪ್ರಮಾಣ ಪತ್ರವನ್ನು ಪಡ್ಕೊಂಡು ಈಗ ಬಿಲ್ ಪ್ರಿಪೇರ್ ಮಾಡಿದ್ದಾರೆ ಈಗ. ಸೊ ಸದರಿ ಬಿಲ್ಲಿಗೆ ಅಡಕಗೊಳಿಸಲು ಹಣ ಸಂದಾಯ ರಶೀತಿಗೆ ಅತಿಥಿ ಶಿಕ್ಷಕರು ಸಹಿ ಮಾಡಬೇಕಾಗಿದೆ. ಸೊ ಆ ಸ್ಯಾಲರಿ ಬಿಲ್ನ ಅಟ್ಯಾಚ್ ಮಾಡಬೇಕು ಅದ್ರ ಜೊತೆಗೆ. ಹಾಗಾಗಿ ಸೊ ಪ್ರತಿಯೊಂದು ಕ್ಲಸ್ಟರ್ನಲ್ಲಿ ಇರ್ತಕ್ಕಂಥ ಎಲ್ಲ ಟೀಚರ್ಸು ಅಲ್ಲಿನ ಒಂದು ಬಿ ಒ ಕಚೇರಿಗೆ ವಿಸಿಟ್ ಮಾಡಿ ಅಲ್ಲಿ ಕೇಸ್ ವರ್ಕರ್ ಹತ್ರ ಹೋಗ್ಬಿಟ್ಟು ನೀವು ಅಲ್ಲಿ ನಿಮ್ಮ ಸಿಗ್ನೇಚರ್ ಹಾಕಬೇಕಾಗುತ್ತೆ. ಸೊ ಹಾಕಬೇಕಾದ್ರೆ ನಿಮ್ಮ ಅಕೌಂಟ್ ನಂಬರ್, ನಿಮ್ಮ ವೇತನದ ಮೊತ್ತ ಎಲ್ಲವೂ ಸರಿದೆಯಾ ಅಂತ ಒಂದ್ಸಲ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ ನೀನೆ. ಸೊ ಡೇಟ್ ಪ್ರೊವೈಡ್ ಮಾಡೋದಂದ್ರೆ ನಾಳೆಗೆ ಅಂತ, ನಾಳೆ ಇಪ್ಪತ್ತ ಎರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ನಾಳೆ ಐದೂವರೆ ಒಳಗಡೆ, ಇಪ್ಪತ್ತೆರಡನೇ ತಾರೀಕು ನಾಳೆ ಐದೂವರೆ ಒಳಗಡೆ ತಾಲೂಕಿನ ಎಲ್ಲಾ ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರು ಕಚೇರಿಗೆ ತಪ್ಪದೇ ಹಾಜರಾಗಿ ಹಣ ಸಂದಾಯ ರಸೀದಿಗೆ ಹಣವನ್ನ ರಸೀದಿಗೆ ಸಹಿ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಇನ್ನೊಂದು ಸೂಚನೆ ಅಂತ ಹೇಳಿ ಹೇಳಿದ್ದಾರೆ, ಅಂದ್ರೆ ಈ ಪಾಸ್ಬುಕ್ ಅನ್ನ ಕ್ಯಾರಿ ಮಾಡಿ ಅಂತ ಹೇಳಿದಾರೆ. ಅಂದ್ರೆ ಬರ್ಬೇಕಾದ್ರೆ ಯಾರೆಲ್ಲ ನಾಳೆ ಸೊ ಈವ್ನಿಂಗ್ ಐದೂವರೆ ಒಳಗಡೆ ನೀವು ಸಿಗ್ನೇಚರ್ ಮಾಡ್ಲಿಕ್ಕೆ ಹೋಗ್ತಿರೋ ಕಚೇರಿಗೆ, ಅಂಡ್ ಬಿಫೋರ್ that ನಿಮ್ಮ ಪಾಸ್ಬುಕ್ ಅನ್ನು ಕೂಡ ತಗೊಂಡು ಹೋಗ್ಬೇಕು. ಸೊ ರೀಸನ್ ಹೇಳಿದ್ದಾರೆ, ಸೊ ಏನಕ್ಕೆ ಪಾಸ್ಬುಕ್ ಅಲ್ಲಿ ಕ್ಯಾರಿ ಮಾಡಬೇಕು ಅಂತ. ಹಲವಾರು ಅತಿಥಿ ಶಿಕ್ಷಕರ ಬ್ಯಾಂಕ್ ಪಾಸ್ ಪುಸ್ತಕವು ಸ್ಪಷ್ಟವಾಗಿ ಕಾಣದೆ ವೇತನ ಪಾವತಿಗೆ ವಿಳಂಬವಾಗುತ್ತಿದ್ದು, ಕೆಲವರದೆಲ್ಲ ಪಾಸ್ಬುಕ್ ಇರತಕ್ಕಂಥ ಅಂಕಿಅಂಶಗಳು ಸರಿಯಾಗಿ ವಿಸಿಬಲ್ ಆಗ್ತಾ ಅಂದ್ರೆ ಕಾಣ್ತಾ ಇಲ್ಲ ಅಂತ. ಹಾಗಾಗಿ ನೀವೇ ಖುದ್ದಾಗಿ ತಗೊಂಡೋಗ್ಬಿಟ್ರೆ ಅಲ್ಲಿ ನಿಮ್ಮ ಅಕೌಂಟ್ ನಂಬರ್ ಆಗಿರ್ಬೋದು, ನಿಮ್ಮ ವೇತನದ ಮೊತ್ತ ಆಗಿರ್ಬೋದು, ಅವೆಲ್ಲವನ್ನ ಕ್ರಾಸ್ ಚೆಕ್ ಮಾಡ್ಕೊಳ್ಳಿಕ್ಕೆ ಒಂದು ಅವಕಾಶ ಆಗುತ್ತೆ. ಸೊ ದಯಮಾಡಿ ನಿಮ್ಮ ಪಾಸ್ಬುಕ್ಕನ್ನು ಒಂದು ರೌಂಡ್ ತಗೊಂಡೋಗಿ, ಅಥವಾ ಜೆರಾಕ್ಸ್ ಇದ್ರೆ ಜೆರಾಕ್ಸನ್ನು ಕ್ಯಾರಿ ಮಾಡಿ. ಎಲ್ಲ ಅತಿಥಿ ಶಿಕ್ಷಕರು ಕಚೇರಿಗೆ ಬರುವಾಗ ಕಡ್ಡಾಯವಾಗಿ ಬ್ಯಾಂಕ್ ಪಾಸ್ಬುಕ್ ತರಲು ಸೂಚನೆಯನ್ನು ಕೊಟ್ಟಿದ್ದಾರೆ. ಸೊ ಯಾರೂ ಮಿಸ್ ಮಾಡಬೇಡಿ. ನಂಜನಗೂಡು ವಿಭಾಗದ ಆಸ್ ಎ ಗೆಸ್ಟ್ ಟೀಚರ್ಸು ತುಂಬ ಜನರಿಗೆ ಮಾಹಿತಿ ಇರೋದಿಲ್ಲ ಇದು. ನಮಗೆ ಜ್ಞಾಪನಾ ಪತ್ರ ಬಂದಿದೆ, ಕಳಿಸ್ಕೊಟ್ಟಿದ್ದಾರೆ ನಿಮಗೆ ವಾಹಿನಿ ಕಡೆಯಿಂದ ಹೇಳಿದ್ದೀನಿ. ನಮ್ಮ ಟೆಲಿಗ್ರಾಮಲ್ಲೂ ಕೂಡ ಇದನ್ನು ಡಿಸ್ಕ್ಲೋಸ್ ಮಾಡ್ತೀನಿ. ಸೊ ಅಲ್ಲೂ ನೀವು ಓದ್ಕೊಳ್ಳಿಕ್ಕೆ ಅನುಕೂಲ ಆಗುತ್ತೆ ನಿಮಗೆ. ಸೊ ನಾಳೆ ನಾಳಿದ್ದು ವಿತಿನ್ ಟೂ ಡೇಸಲ್ಲಿ ಆಗ್ತು ಆಗ್ತು ಅಂತಂದರೆ ಸೊ ನಿಮಗೆ ಇಮಿಡಿಯೇಟು ಮ್ಯಾಕ್ಸಿಮಮ್ ಮೇ ಬಿ ಒಂದು ಹಬ್ಬದ ಒಳಗಡೆ ಎಲ್ಲ ನಿಮ್ಮ ಖಾತೆಗೆ ಜಮೆ ಆಗಲಿಕ್ಕೆ ಅವಕಾಶ ಆಗುತ್ತೆ. ಸೊ ಸ್ಯಾಲ್ರಿ ಬಿಲ್ಲಿಗೆ ಸೈನ್ ಆಯ್ತು ಅಂದರೆ ಇಮಿಡಿಯೇಟ್ ಟ್ರೆಜ ಟ್ರೆಜರಿಗೆ ಪಾಸ್ ಆಗುತ್ತೆ. ಟ್ರೆಜರಿಗೆ ಹೋಯ್ತು ಅಂದರೆ ಯಾವುದೇ ಕಾರಣಕ್ಕೂ ಇದನ್ನೆಲ್ಲ ಡಿಲೇ ಮಾಡೋಂಗಿಲ್ಲ. ಡಿಪಾರ್ಟ್ಮೆಂಟ್ಸ್ ಎಲ್ಲ ಈ ವೇತನ ಮಾಡಬೇಕು ಅಂತಂದರೆ ಯಾವುದೇ ಡಿಲೇ ಮಾಡೋ ಹಾಗಿಲ್ಲ. ಸೊ ಬೇಗ ಬೇಗ ಅಲ್ಲಿ ಪಾಸ್ ಔಟ್ ಆಗುತ್ತೆ. ಹಾಗಾಗಿ ದಯಮಾಡಿ ಯಾರು ಡಿಲೇ ಮಾಡ್ಲಿಕ್ಕೆ ಹೋಗ್ಬೇಡಿ, ಮ್ಯಾಕ್ಸಿಮಮ್ ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಸಿಗ್ನೇಚರ್ ಹಾಕ್ಬಿಡಿ ಹೋಗಿ. ಹಾಗಾಗಿ ಒಂದು ಮಾಹಿತಿ ಇಂಪಾರ್ಟೆಂಟ್ ಆಗಿತ್ತು ಗೆಸ್ಟ್ ಟೀಚರ್ಸ್ಗೆ ಎಲ್ಲವನ್ನ ಹೇಳಿದ್ದೀನಿ. ಸೊ ದಯಮಾಡಿ ವಾಚ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ವಾಹಿನಿಯನ್ನು. ಆಲ್ಮೋಸ್ಟ್ ಕಾಲಕಾಲಕ್ಕೆ ಇದೇ ರೀತಿಯ ಹಲವಾರು ಮಾಹಿತಿಯನ್ನು ಕೊಡ್ತಾ ಹೋಗ್ತಾ ಇರ್ತೀವಿ ನಾವು. ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.